Hi friends, welcome to Chaithra vlogs. ಇವತ್ತಿನ ಬ್ಲಾಗಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಸ್ಯಾರಿ ಅಂದರೆ ನೀವೇ ತುಂಬಾ ಖುಷಿ ಪಡ್ತೀರಾ, ಅಷ್ಟು ತುಂಬ ಚೆನ್ನಾಗಿ ಬಂದಿದೆ. ಇದು ವೆಡ್ಡಿಂಗ್, ಈ ವಾರ ಫುಲ್ಲು ವೆಡ್ಡಿಂಗ್ ಕಲೆಕ್ಷನ್ ತೋರ್ಸೋದ ಅಂತ ಅನ್ಕೊಂಡಿದ್ದೀನಿ. ನಿಜವಾಗ್ಲೂ ಎಷ್ಟು ಪ್ರೈಸ್ ಕೇಳಿದ್ರೆ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟು ಕಮ್ಮಿ ಪ್ರೈಸಲ್ಲಿ ಬಂದಿದೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ಇದು ತುಂಬಾ ಇಷ್ಟ ಆಯಿತು. ನಾನು ಹೋದ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಅದು ನನ್ನ ಮಗಳು ಈಸ್ಕೊಂಡ್ಲು, ಆ ಲೆಹೆಂಗಾ ಹೊಲ್ಸೋದ ಅಂತ ಅಂದ್ಬಿಟ್ಟು ಅವಳು ನನಗೆ ಇಷ್ಟ ಆಯಿತು ಅಂತ ಅಂದ್ಲಲ್ಲ ಅಂದ್ಬಿಟ್ಟು ಅವಳಿಗೆ ಕೊಟ್ಬಿಟ್ಟೆ. ಇದು ನನಗೆ ಇದು ಅಲ್ಲೇ ನೋಡ್ತಾ ಇದ್ದೀನಿ, ಇನ್ನೊಂದು ತಗೊಳ್ಳೋಣ ಅಂತ ಅಂದ್ಬಿಟ್ಟು. ಈ ಕಲರ್ ಕಾಂಬಿನೇಷನು ತುಂಬಾ ಚೆನ್ನಾಗಿ ಇಷ್ಟ ಆಯಿತು, ಅದಕ್ಕೆ ಇದು ತಗೊಂಡೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿ ಮಾತ್ರ. ನಿಜವಾಗ್ಲೂ ಈ ಪ್ರೈಸಲ್ಲಿ ಈ ಸೀರೆ ಸಿಕ್ತು ಅಂದರೆ ನಿಜವಾಗ್ಲೂ ಆಶ್ಚರ್ಯ ಪಡ್ತೀರಾ. ನೀವು ತರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿದೆ ಇದಂತೂ ನನಗೆ. ಏಕೆಂದರೆ ಈಗೆಲ್ಲ ಟ್ರೆಂಡಿಂಗ್ ಅಂದರೆ ಗೋಲ್ಡು ಮತ್ತು ಸಿಲ್ವರ್ ಈ ಥರನೇ ನೀವು ಓಡ್ತಾ ಇರೋದು. ಅದರಲ್ಲೂ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲ್ಲ. ಆನ್ಲೈನಲ್ಲಿ ನೀವು ಚೆಕ್ ಮಾಡ್ಬೋದು, ತುಂಬಾ ಪ್ರೈಸ್ ಇರುತ್ತೆ. ಈ ಈ ಪ್ರೈಸ್ ಕೇಳಿದ್ರೆ ನೀವು ಈ ಸೀರೆದು ತುಂಬ ಆಶ್ಚರ್ಯ ಪಡ್ತೀರಾ ಮತ್ತು ನೀವು ತಗೋತೀರಾ. ಈ ಕಲರ್ ಕಾಂಬಿನೇಷನ್ ಇಷ್ಟಪಡೋರು ನಿಜವಾಗ್ಲೂ ಇಷ್ಟಪಡ್ತೀರಾ. ಈಗ ತೋರಿಸ್ತೀನಿ ರೀ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಮತ್ತು ಸಾಫ್ಟಾಗೂ ಬಂದಿದೆ. ನಾನು ಹೋದ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಅದಕ್ಕಿಂತಲೂ ಇದು ತುಂಬಾ ಸಾಫ್ಟಾಗಿ ಬಂದಿದೆ ನೋಡಿ. ಇದು ಸರ್ಗು, ಸ್ಯಾರಿ ಫುಲ್ಲು ಈ ಥರ ಬರುತ್ತೆ. ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿದೆ ಸ್ಯಾರಿ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಸಾಫ್ಟಾಗಿ, ತುಂಬಾ ಸಾಫ್ಟಾಗಿದೆ ಮಾತ್ರ. ನೋಡಿ ಎಷ್ಟು ಗ್ರ್ಯಾಂಡಾಗಿದೆ ಅಂತ ಅಂದ್ಬಿಟ್ಟು ನಿಮ್ಗೆ ಫುಲ್ಲು ತೋರಿಸ್ತೀನಿ ನೋಡಿ. ಇದು ಸರ್ಗು ಬರುತ್ತೆ ಮತ್ತು ಸ್ಯಾರಿ ಫುಲ್ಲು ಈ ಥರ ಬಂದಿದೆ. ತುಂಬಾ ಗ್ರ್ಯಾಂಡಾಗಿ ಬಂದಿದೆ ಮಾತ್ರ. ಇದಂತೂ ನಂಗೆ ತುಂಬ ತುಂಬಾ ಇಷ್ಟ ಆಯಿತು ಈ ಸ್ಯಾರಿ. ನೋಡಿ ಸ್ಯಾರಿ ಫುಲ್ಲು ಈ ಥರ ಬರುತ್ತೆ. ಸೇಮ್ ರನ್ನಿಂಗೇ ಬ್ಲೌಸು ಅಂತ ಅನಿಸುತ್ತೆ ನೋಡಿ, ರನ್ನಿಂಗೇ ಇದೆ. ಇದು ಸರ್ಗು ಅನಿಸುತ್ತೆ, ಇಲ್ಲ ಅಂದರೆ ಇಲ್ಲ ಇಲ್ಲ ಸಾರಿ, ಇದು ಸರ್ಗು, ಇದು ಬ್ಲೌಸು. ಸಾರಿ ಫ್ರೆಂಡ್ಸ್, ಇದು ಬ್ಲೌಸು, ಇದು ಸರ್ಗು. ಸ್ಯಾರಿ ಫುಲ್ಲು ಈ ಥರ ಬರುತ್ತೆ ನೋಡಿ.
ನಂಗಂತೂ ತುಂಬಾ ಇಷ್ಟ ಆಯಿತು ಈ ಸ್ಯಾರಿ ಮಾತ್ರ. ನೀವು ಪ್ರೈಸ್ ಕೇಳಿದ್ರು ಆಶ್ಚರ್ಯ ಪಡ್ತೀರಾ, ಅಷ್ಟು ಕಮ್ಮಿ ಪ್ರೈಸಲ್ಲಿ ಬಂದಿದೆ. ಇದಕ್ಕೆ ನಾನು ಸಾವಿರನೂ ಕೊಟ್ಟಿಲ್ಲ, ಅಷ್ಟು ಕಮ್ಮಿಲಿ ಬಂದಿದೆ. ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ನಾನು ಎಷ್ಟು ಕೊಟ್ಟಿದ್ದೀನಿ ಈ ಸೀರೆಗೆ ಅಂತ, ನೀವೇ ಆಶ್ಚರ್ಯ ಪಡ್ತೀರಾ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ನೀವು ಖಂಡಿತ ತಗೊಳ್ಳಿ. ಈ ಕಲರ್ ಕಾಂಬಿನೇಷನ್ ಇಷ್ಟಪಡೋರು ನಿಜವಾಗ್ಲೂ ತಗೊಳ್ಳಿ, ಆರಾಮಾಗಿ ತಗೋಬೋದು ಈ ಪ್ರೈಸ್ಗೆ. ನೀವು ಅಂಗಡಿಲೆಲ್ಲ ನೋಡಿರ್ತೀರ, ಇದು ಎರಡು ಸಾವಿರ ರೂಪಾಯಿ ಮೇಲೆ ಇರುತ್ತೆ ಹೊರತು ಕಮ್ಮಿ ಅಂತೂ ಇರೋದಿಲ್ಲ. ನಾನು ಇದಕ್ಕೆ ಒಂದು ಸಾವಿರ ರೂಪಾಯಿನೂ ಕೊಟ್ಟಿಲ್ಲ, ಅಷ್ಟು ಕಮ್ಮಿಲಿ ಸಿಕ್ಕಿದೆ. ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಸೀರೆ ಇದು. ಇದು ಈ ಕಲರ್ ಕಾಂಬಿನೇಷನ್ ನನ್ನ ಹತ್ರ ಇರಲಿಲ್ಲ ಅಂದ್ಬಿಟ್ಟು ಇದೊಂದು ತರಿಸ್ಕೊಂಡಿದ್ದೀನಿ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇದು ಇದನ್ನ ನಾನು ನನ್ನ ಚಿಕ್ಕ ಮಗಳಿಗೆ ಲಂಗ ಬ್ಲೌಸ್ ಹೊಲ್ಸದ ಅಂತ ಅಂದ್ಕೊಂಡಿದ್ದೀನಿ, ನೋಡೋದ. ಇದು ವರಲಕ್ಷ್ಮಿ ಹಬ್ಬಕ್ಕೆ ಅವಳಿಗೆ ತಗೊಂಡಿರೋ ಅಂಥದ್ದು ಇದನ್ನ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ, ಗ್ರ್ಯಾಂಡಾಗಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದ್ರ ಪ್ರೈಸ್ ಕೇಳಿದ್ರು ನೀವು ಆಶ್ಚರ್ಯ ಪಡ್ತೀರಾ, ಅಷ್ಟು ಕಮ್ಮಿ ಪ್ರೈಸಿಗೆ ಸಿಕ್ಕಿದೆ. ಇದೂ ಅಷ್ಟೇ ಸ್ಯಾರಿ ಫುಲ್ಲು ಈ ಥರ ಬರುತ್ತೆ, ತುಂಬಾ ಚೆನ್ನಾಗಿದೆ ಮಾತ್ರ. ತೋರಿಸ್ತೀನಿ ನಿಮಗೆ ನೋಡಿ. ಇದು ಸೆರಗು ನೋಡಿ, ಎಷ್ಟು ಗ್ರ್ಯಾಂಡಾಗಿ ಬಂದಿದೆ. ಇದು ಇದರಲ್ಲಿ ಲೆಹೆಂಗಾ ಆಗಿರ್ಬೋದು ಮತ್ತು ಲಂಗ ಬ್ಲೌಸ್ ಹೊಲ್ಸಿದ್ರು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ಈ ಕಲರ್ ಕಾಂಬಿನೇಷನಲ್ಲಿ ತೊಗೊಂಡೆ. ತುಂಬಾ ಗ್ರ್ಯಾಂಡಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಇದ್ರ ಪ್ರೈಸ್ ಕೇಳಿದ್ರು ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟು ಕಮ್ಮಿ ಪ್ರೈಸಲ್ಲಿ ಸಿಕ್ಕಿದೆ ಇದು. ನೀವು ಆನ್ಲೈನಲ್ಲಿ ಆಗಿರ್ಬೋದು ಮತ್ತು ಏನು ಶಾಪಲ್ಲಾಗಿರ್ಬೋದು ಈ ಪ್ರೈಸ್ಗೆ ನಿಜವಾಗ್ಲೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಇದು ಬ್ಲೌಸ್ ಪೀಸು ಎಷ್ಟು ಗ್ರ್ಯಾಂಡಾಗಿ ಬಂದಿದೆ ನೋಡಿ. ನಿಜವಾಗ್ಲೂ ನನಗೆ ಡೌಟ್ ಇತ್ತು, ನಿಜ ಈ ಪ್ರೈಸ್ಗೆ ಇಷ್ಟು ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು. ತುಂಬಾ ಗ್ರ್ಯಾಂಡಾಗಿ ಬಂದಿದೆ, ತುಂಬಾ ಇಷ್ಟ ಆಯಿತು. ಈ ಈಗ ಪ್ರೈಸ್ ಹೇಳ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಈ ಸೀರೆ ಬೆಲೆ ಏಳ್ನೂರ ಏಳು ರೂಪಾಯಿ ಅಷ್ಟೇನೆ. ನೀವೇ ಆಶ್ಚರ್ಯ ಪಡ್ತೀರ. ಇದರಲ್ಲಿ ಮೂರು ಕಲರ್ ಇದೆ, ಒಂದು ಕ್ರೀಮ್ ಕಲರ್ ಇದೆ, ಮತ್ತು ಇನ್ನೊಂದು ಗೋಲ್ಡ್ ಕಲರ್ ಇದೆ, ಇದೊಂದು ಕಲರ್ ಇದೆ. ನೀವು ಯಾವುದಾದ್ರೂ ತೊಗೋಬೋದು. ಈ ಈ ಕಲರ್ ನಂಗೆ ತುಂಬಾ ಇಷ್ಟ ಆಯಿತು ಲಂಗ ಬ್ಲೌಸ್ಗೆ ಅಂತಲೇ ಅಂದ್ಬಿಟ್ಟು ನಾನು ಈ ಕಲರ್ ತೊಗೊಂಡೆ. ಮತ್ತು ಈ ಕಲರ್ ನನ್ನ ಸ್ಯಾರಿನೂ ಇಲ್ಲ, ನೋಡ್ತೀನಿ. ಅದು ಸ್ಯಾರಿ ಇಷ್ಟ ಆದರೆ ಇದ್ದೇ ಮಡಿಕೊಂಡ್ಬಿಡ್ತೀನಿ, ನನ್ನ ಮಗ್ಳಿಗೆ ಬೇರೆ ತೊಗೊಳ್ತೀನಿ. ಸದ್ಯಕ್ಕೆ ಈಗ ಇನ್ನೂ ಪ್ಲ್ಯಾನ್ ಮಾಡಿಲ್ಲ. ನೋಡಿ ತೋರಿಸ್ತೀನಿ ನಿಮಗೆ.
ಯಾರು ಕೊಡ್ತಾರೆ ಹೇಳಿ ಈ ಪ್ರೈಸ್ಗೆ ಏಳ್ನೂರ ಏಳು ರೂಪಾಯಿ ಅಂದರೆ ನಿಜವಾಗ್ಲೂ ಯಾರೂ ನಂಬೋದಿಲ್ಲ. ಇದೆಲ್ಲ ನಿಮಗೆ ಹೊರ್ಗಡೆ ತಗೊಳ್ತೀನಿ ಅಂದರೆ ನಿಜವಾಗ್ಲೂ ಎರಡು ಸಾವಿರ ರೂಪಾಯಿ, ಒಂದೂವರೆ ಎರಡರಿಂದ ಹಾಗೆ ಆಗುತ್ತೆ. ಇಷ್ಟು ಸಾಫ್ಟು, ಇಷ್ಟು ಚೆನ್ನಾಗಿರೋದು ಯಾರು ಕೊಡ್ತಾರೆ ಹೇಳಿ? ನಿಜವಾಗ್ಲೂ ಲಿಂಕ್ ಕಳಿಸ್ತೀನಿ, ಬೈ ಮಾಡ್ಕೊಳ್ಳಿ. ನೆಕ್ಸ್ಟು ತೋರಿಸ್ತೀನಿ ಇನ್ನೊಂದು ಸೀರೆ ಎಷ್ಟು ಅಂತ. ಫ್ರೆಂಡ್ಸ್, ಈ ಸೀರೆ ಬೆಲೆ ಕೇಳಿದ್ರೆ ನಿಜವಾಗ್ಲೂ ಆಶ್ಚರ್ಯ ಆಶ್ಚರ್ಯ ಪಡ್ತೀರಾ, ತುಂಬಾ ಚೆನ್ನಾಗಿದೆ. ಈ ಸೀರೆ ಬೆಲೆ ಎಂಟುನೂರ ಎಪ್ಪತ್ತೆಂಟು ರೂಪಾಯಿ ಅಷ್ಟೇನೆ. ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಯಾರು ಕೊಡ್ತಾರೆ ಹೇಳಿ ಈ ಪ್ರೈಸ್ಗೆ? ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು ಈ ಸೀರೆ. ಅದರಲ್ಲೂ ಮದುವೆ ಫಂಕ್ಷನ್ಗಂತೂ ಸಖತ್ತಾಗಿ ಕಾಣುತ್ತೆ. ನಿಮಗೆ ನಾನು ಏನೋ ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಮಾಡಿಸಿದ್ಮೇಲೆ ನಾನು ಯಾವ ಥರ ಸ್ಟಿಚಿಂಗ್ ಮಾಡಿಸ್ದೆ ಅಂತ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋಗಳಲ್ಲಿ. ಈಗ ಇದು ಬಂದು ಎಂಟುನೂರ ಎಪ್ಪತ್ತ ಎಂಟು ರೂಪಾಯಿ ಅಷ್ಟೇನೇನೆ. ನೋಡಿ, ಇಷ್ಟು ಕಮ್ಮಿಗೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ, ತಗೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇಷ್ಟು ಕಮ್ಮಿಗೆ ಯಾರು ಕೊಡ್ತಾರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ? ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Okay, bye friends.